ಕುಷ್ಟಗಿ ಪಟ್ಟಣದ ನಾಯಕವಾಡಿ ಓಣಿಯ ವೀರಶೈವ ಲಿಂಗಾಯತ ಸಮಾಜದ ಯುವಕ ಶರಣಬಸವ ತಂದೆ ಪಂಪನಗೌಡ ಮಾಲಿಪಾಟೀಲ್ ಅವರು ನಿನ್ನೆ ಹಾಸನದ ಹತ್ತಿರ ಕಾರು ಅಪಘಾತದಲ್ಲಿ ನಿಧನರಾಗಿರುತ್ತಾರೆ. ಮೃತರಾದ ಶರಣಬಸವ ಮಾಲಿಪಾಟೀಲ್ ಅವರು ಸುಮಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ಕೆಲಸ ಮಾಡುತ್ತಿದ್ದರು ಹಾಗೂ ಮಾಜಿ ಸಚಿವರಾದ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರ ಪುತ್ರರಾದ ದೊಡ್ಡ ಬಸವನಗೌಡ ಪಾಟೀಲ್ ಬಯ್ಯಾಪುರ ಇವರಿಗೆ ಬಲಗೈ ಬಂಟನಾಗಿದ್ದ ಎಂದು ತಿಳಿದುಬಂದಿದೆ. ಮೃತರ ಪಾರ್ಥಿವ ಶರೀರವು ಹಾಸನದ ದವಾಖಾನೆಯಲ್ಲಿದ್ದು, ಇಂದು ಶನಿವಾರ ಸಾಯಂಕಾಲ ಬರುವ ನಿರೀಕ್ಷೆ ಇದೆ. ಮೃತರ ಅಂತ್ಯಕ್ರಿಯೆಯು ನಾಳೆ ದಿನಾಂಕ 7-9-2025ರಂದು ಬೆಳಗ್ಗೆ 9 ಗಂಟೆಗೆ ಕುಷ್ಟಗಿಯ ವೀರಶೈವ ಲಿಂಗಾಯತ ರುದ್ರಭೂಮಿಯಲ್ಲಿ ಜರುಗುವುದು. ಮೃತ ಶರಣಬಸವ ಮಾಲಿಪಾಟೀಲ್ ಇವರಿಗೆ ಕುಷ್ಟಗಿ ಜನತೆಯಿಂದ ಹಾಗೂ ನಮ್ಮ GM News Kushtagi ವಾಹಿನಿಯಿಂದ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸುತ್ತಿದ್ದೇವೆ.